ಕಾಲರ್ ಇದ್ದಾರೆ, ಮೂಡಿಗೆರೆಯಿಂದ ಅಲಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಅಲಿ ಅವರೇ.
ನಮಸ್ತೆ ಸರ್.
ಡಾಕ್ಟರ್ ಇದ್ದಾರೆ, ಮಾತಾಡಿ, ಏನ್ ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ ಸರ್.
ಹಾಂ, ನಮಸ್ತೆ ಅಲಿ ಅವರೇ, ಹೇಳಿ ತಮ್ಮ ಪ್ರಶ್ನೆ ಏನು?
ಅದೇ ನಮಗೆ ಲೈಂಗಿಕ ಇದು ಬೇಗ ಬಂದು ಬಿಡುತ್ತೆ ಬೇಗ.
ಹೌದು, ಹಾಂ
ಹ್ಮ್ ಅದೇ ಒಂದು ಸಮಸ್ಯೆ.
ಹಾಂ ಹಾಂ ಎಷ್ಟು ಒಂದು ಎರಡು ಮೂರು ಸೆಕೆಂಡ್ಗೆ ಬಂದ್ಬಿಡುತ್ತಾ?
ಹೌದೌದು.
ಹಾಂ ಹಾಂ ಇದು ಮುಂಚೆಯಿಂದ ಇದೆಯಾ ಇತ್ತೀಚೆಗ?
ಇಲ್ಲ, ಈಗ ಮದುವೆ ಆಗಿ ಒಂದು ವರ್ಷದ ಮೇಲೆ ಅದೇ ತರ ಇದೆ.
ಹಾಂ ಹಾಂ ಎಷ್ಟು ವಯಸ್ಸು ತಮ್ಮದೀಗ?
ನಮಗೆ ಮೂವತ್ತ ಐದು.
ಆಯ್ತು, ಮಕ್ಕಳಿದಾರಾ?
ಒಂದು.
ಹಾಂ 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 ನೋಡಿ, ಈ ಶೀಘ್ರ ಸ್ಖಲನಕ್ಕೆ ಬಹಳ ಮುಖ್ಯವಾದ ಒಂದು ಕಾರಣ ಅಂದರೆ ಒಂದು ಆತಂಕ, ಅಂದರೆ ಒಂಥರ ದುಗುಡ್ತನ, ಅಂತಂದರೆ ಆಂಗ್ಸೈಟಿ, ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಶಕ್ತಿ ಇರೋದಿಲ್ಲ.
ಹ್ಮ್ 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 ಹ್ಮ್
ಈ ಆತಂಕ, ದುಗುಡ ಮತ್ತು ಇವುಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಯೋಗ ಮತ್ತು ಧ್ಯಾನ ಬಹಳ ಮುಖ್ಯವಾಗಿ ಕೆಲಸ ಮಾಡ್ತವೆ.
ಹಾಂ.
ಓಕೆ ಓಕೆ
ಅಂದರೆ ಮನಸ್ಸನ್ನು ಕಂಟ್ರೋಲಿಗೆ ತೆಗೆದುಕೊಳ್ಳಿ, ಸಂಭೋಗ ಶಕ್ತಿನ ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ ಯೋಗ ಬಹಳ ಮುಖ್ಯ.
ಹ್ಮ್ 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 ಮುಖ್ಯ
ಜೊತೆಗೆ ಈ ಸಂಭೋಗ ಕ್ರಿಯೆಗಿಂತ ಮುಂಚೆ ಡಪಾಕ್ಸಿಟಿನ್ ಅನ್ನೋ ಒಂದು ಮಾತ್ರೆ ಸಿಗುತ್ತೆ, ಒಂದು ಮೂವತ್ತು ಮಿಲಿಗ್ರಾಮ್ ಮಾತ್ರೆ.
ಹ್ಮ್ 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 ಹ್ಮ್
ಒಂದು ಗಂಟೆ ಮುಂಚೆ ಈ ಮಾತ್ರೆನ ತೆಗೆದುಕೊಂಡ್ರೆ ಸ್ಖಲನ ಆಗೋದಿಲ್ಲ.
ಹ್ಮ್
ಅಥವಾ ಪ್ಯಾರಾಕ್ಸಿಟಿನ್ ಅನ್ನೋ ಮಾತ್ರೆ ಕೂಡ ಸಿಗುತ್ತೆ, ಟ್ವೆಲ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಮಾತ್ರೆ.
ಹಾ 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 ಹ್ಮ್ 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 ಹ್ಮ್
ಜೊತೆಗೆ ಈ ಲೇಪನಗಳು ಸಿಗುತ್ತೆ, ಶಿಶ್ನ ಮೇಲೆ ಲೇಪನಗಳನ್ನ ಹಚ್ಕೋಬೋದು, ಅಥವಾ ಸ್ಪ್ರೇಗಳು ಸಿಗುತ್ತೆ.
ಹ್ಮ್ ಹ್ಮ್ ಸ್ಪ್ರೇ ಬರುತ್ತೆ.
ಸ್ಪ್ರೇ ಇದರಲ್ಲಿ ಬಹುತೇಕ ಸ್ಪ್ರೇಗಳು ಮಾರ್ಕೆಟಲ್ಲಿ ಸಿಗವು.
ಹ್ಮ್
ಅವುಗಳಲ್ಲೆಲ್ಲ ಆ ಅರವಳಿಕೆ ಉಂಟು ಮಾಡತಕ್ಕಂತಹ ಸಾಧನಗಳಿರ್ತದೆ, ರಾಸಾಯನಿಕಗಳು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಲಿಗ್ನೋಕೈನ್ ಅಂಶ ಬಹಳ ಮುಖ್ಯವಾದ್ದು. ಈ ಲಿಗ್ನೋಕೈನ ಸ್ಪ್ರೇ ಮಾಡಿದಾಗ ಏನಾಗುತ್ತೆ, ಆ ಲಿಂಗಮಣಿ, ಲಿಂಗದ ಏನು ಒಂದು ತಲೆ ಇದೆ, ಅದರ ಸ್ಪರ್ಶತೆ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ಸ್ಪರ್ಶತೆ ಕಡಿಮೆ ಆದಾಗ ಏನಾಗುತ್ತೆ, ಲಿಂಗವನ್ನು ಶಿಶ್ನವನ್ನು ಯೋನಿ ಒಳಗಡೆ ಇಟ್ಟು ಘರ್ಷಣೆ ಮಾಡೋಕ್ಕೆ ಶುರು ಮಾಡಿದಾಗ ಏನು ಅದು ಬೇಗ ಅದಕ್ಕೆ ಉತ್ತುಂಗ ಶಿಖರಕ್ಕೆ ಇರುತ್ತೆ, ಅದು ಕಡಿಮೆ ಆಗುತ್ತೆ.
ಹ್ಮ್ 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 ಓಕೆ
ಹಾಗಾಗಿ ಜಾಸ್ತಿ ಜಾಸ್ತಿ ಹೊತ್ತು ಘರ್ಷಣೆ ಮಾಡ್ಬೋದು. ಜೊತೆಗೆ ಅದು ಔಟ್ ಆಗೋದಿಲ್ಲ ಅವಾಗ, ಯಾಕೆಂದರೆ ಸ್ಪರ್ಶತೆ ಕಡಿಮೆ ಇರುತ್ತೆ.
ಓಕೆ ಓಕೆ
ಇದು ಈ ಲೇಪನವನ್ನು ಅಥವಾ ಸ್ಪ್ರೇನ, ಈ ಏನು ಸಿಂಪಡಿಕೆ ಏನಿದೆ ಅದನ್ನು ಈ ಸಂಭೋಗ ಕ್ರಿಯೆಗಿಂತ ಒಂದು ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ ಸ್ಪ್ರೇ ಮಾಡ್ಕೊಳ್ಬೇಕು.
ಹ್ಮ್ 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 ಅಂದ್ರೆ ನಿಮಿರುವಿಕೆಯಲ್ಲಿ ಇರಬೇಕಾದ್ರೆ.
ಇದನ್ನು ಏನು ಮಾಡ್ಬಿಡ್ತಾರೆ ಕೇ ಇರಬೇಕಾದ್ರೆ ಏನು ಮಾಡ್ಬಿಡ್ತಾರೆ ಅಂತಂದರೆ ಒಂದು ಸೆ ಒಂದೇ ಒಂದು ಒಂದು ನಿಮಿಷದ ಮುಂಚೆ ಸ್ಪ್ರೇ ಮಾಡ್ಕೊಂಡು ಮಾಡೋಕ್ಕೆ ಹೋಗ್ತಾರೆ, ಅದಿನ್ನೂ ಅರವಳಿಕೆ ಉಂಟಾಗಿರಲ್ಲ, ಅದು ಫೇಲ್ ಆಗುತ್ತೋ, ಎಲ್ಲ ಯೂಸ್ ಮಾಡಿದ್ವಿ ಹಾಗೇ ಇಲ್ಲ ಅಂತಾರೆ.
ಹ್ಮ್ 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 ಉಂಟಾಗಿರಲ್ಲ, ಹೌದು.
ಅಲ್ಲಿ ಟೆಕ್ನಿಕಲಿ ಕೇಳಿದಾಗ ಏನು ಹೇಳ್ತಾರೆ, ಏ ಒಂದು ಮಾಡೋದಕ್ಕಿಂತ ಮುಂಚೆ ಸ್ಪ್ರೇ ಮಾಡಿಕೊಂಡೆ ಸರ್ ಅಂತ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಮುಂಚೆ ಅಂದರೆ ಒಂದು ಅದೇ ಇಮ್ಮಿಡಿಯೇಟಾಗಿ ಒಂದು ಸೆಕೆಂಡ್ ಈ ಕಡೆ ಪುಸ್ ಪುಸ್ ಅಂದ್ಕೊಂಡು ಈ ಕಡೆ ಇಡೋಕೆ ಹೋದರೆ ಅದು ಕೆಲಸ ಮಾಡೋದಿಲ್ಲ.
ಹ್ಮ್ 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 ಹೌದು.
ಯಾಕೆಂದರೆ ಇನ್ನೂ ಅರವಳಿಕೆ ಉಂಟಾಗಿರೋದಿಲ್ಲ.
ಹ್ಮ್
ಅರವಳಿಕೆ ಉಂಟಾಗೋದಕ್ಕೆ ಅಟ್ಲೀಸ್ಟ್ ಏನಂದ್ರೆ ಒಂದು ಐದು ಹತ್ತು ನಿಮಿಷನಾದರೂ ಟೈಮ್ ಬೇಕಾಗುತ್ತೆ.
ಅದೊಂದು ಅದೊಂದು ತಿಳ್ಕೊಬೇಕು ಎಲ್ಲರೂ, ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಅದನ್ನು.
ಹೌದೌದು, ಒಂದು ಹದಿನೈದು ನಿಮಿಷ ಮುಂಚೆ ಸ್ಪ್ರೇ ಮಾಡ್ಕೊಂಡ್ರೆ ಒಳ್ಳೇದು.
ಎಸ್
ನಿಮಿರಿಕೆ ಉಂಟಾದ್ಮೇಲೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೇದು.
ಎಸ್ ಹ್ಮ್
ಅಲ್ಲದ್ರೆ ಏನಾಗುತ್ತೆ, ಇನ್ನೂ ಕೆಲವರು ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಸ್ಪ್ರೇ ಮಾಡಿದ್ಮೇಲೆ ನಿಮಿರಿಕೆನೇ ಆಗಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಹೌದು, ಖಂಡಿತ. ಏನಕ್ಕೆ ಅಂತಂದರೆ ಅಲ್ಲಿ ಸೆನ್ಸೇಷನ್ ಕಮ್ಮಿ ಆಗುತ್ತೆ.
ಸೆನ್ಸೇಷನ್ ಕಡಿಮೆ ಆಗುತ್ತೆ.
ಹೌದೌದು, ಅದರಿಂದ ಇದೊಂಥರ ಡಬಲ್ ಎಡ್ಜ್ಡ್ ವೆಪನ್, ಎರಡೂ ಕಡೆ ಮೊನಚಾದ ಚೂರಿ, ಉಪಯೋಗನೂ ಆಗುತ್ತೆ, ಕೆಲವು ಸಾರಿ ರಿವರ್ಸ್ ಹೊಡೆಯೋ ಸಾಧ್ಯತೆ ಇದೆ.
ಹಾ ಹಾ ಹೌದು. ಹ್ಮ್ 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 ಓಕೆ ಓಕೆ
ಅದರಿಂದ ಆದಷ್ಟು ಉದ್ವೇಗ ಉಂಟಾದ್ಮೇಲೆ ಮಾಡಿಕೊಂಡ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ.
ಒಳ್ಳೇದು. ಎಸ್.
ಉದ್ವೇಗಕ್ಕಿಂತ ಮುಂಚೆನೇ, ನಿಮಿರಿಕೆಗಿಂತ ಮುಂಚೆನೇ ಸ್ಪ್ರೇ ಮಾಡಿದ್ರೆ ನಿಮಿರಿಕೆನೇ ಫೇಲಿಯರ್ ಆಗೋ ಚಾನ್ಸಸ್, ಯಾಕೆಂದ್ರೆ ಸೆನ್ಸೇಷನ್ ಕಮ್ಮಿ ಆಗೋಗುತ್ತೆ ಅದರಿಂದ.
ಹಾ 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 ಇರಲ್ವಲ್ಲ ಅದಕ್ಕೆ. ಇನ್ನು.